ಓಕೆ, ಹಿರಿಯ ವಕೀಲರಾಗಿರುವ ಬಾಲನ್ ಅವರು ಚರ್ಚೆಯನ್ನು ಸೇರ್ಕೊಳ್ತಿದ್ದಾರೆ. ನಮಸ್ಕಾರ ಬಾಲನ್ ಅವರೇ, ಕೇಳಿಸ್ತಾ ಇದೆಯಾ?
ನಮಸ್ಕಾರ. ಹಾ, ಕೇಳುತ್ತೆ.
ಬಾಲನ್ ಅವರೇ, ದೆಹಲಿಯಲ್ಲಿ ಸ್ಫೋಟ ಆಗಿದೆ, ಹನ್ನೆರಡು ಮಂದಿ ಅಮಾಯಕರು ಪ್ರಾಣ ಕಳ್ಕೊಂಡಿದ್ದಾರೆ, ಹಲವರನ್ನ ಬಂಧಿಸಲಾಗಿದೆ. ದೇಶದಲ್ಲಿರುವ ಡಾಕ್ಟರ್ಗಳು, ವೈದ್ಯಕೀಯ ವಲಯದಲ್ಲಿರೋರು ಇದರಲ್ಲಿ ಭಾಗಿಯಾಗಿರೋದ್ರ ಬಗ್ಗೆ ಅನುಮಾನ ಇದೆ.
ಹಲೋ,
ಏನ್ ಪ್ರತಿಕ್ರಿಯೆ ಕೊಡ್ತೀರಿ?
ಹಲೋ, ಲಿಂಕ್ ತಪ್ಪೋಯ್ತು, ಏನಾಯ್ತು?
ಬಾಲನ್ ಅವರು ಸೇರ್ಕೊಳ್ತಿದ್ದಾರೆ. ಬಾಲನ್ ಅವರೇ, ನನ್ನ ಧ್ವನಿ ನಿಮ್ಗೆ ಕೇಳಿಸ್ತಾ ಇದ್ರೆ, ದೆಹಲಿಯಲ್ಲಿ ನಡೆದಿರುವ ಘಟನೆ, ಹಾ ಹನ್ನೆರಡು ಮಂದಿ ಅಮಾಯಕರು ಪ್ರಾಣ ಕಳ್ಕೊಂಡಿದ್ದಾರೆ, ಕೆಲವರ ಬಂಧನ ಆಗಿದೆ ಮತ್ತು ಘಟನೆಯಲ್ಲಿ ಅಂದ್ರೆ ಈ ಕೃತ್ಯದಲ್ಲಿ, ಉಗ್ರ ಕೃತ್ಯದಲ್ಲಿ ಭಾಗಿಯಾದವರೆಲ್ಲರೂ ಬಹುತೇಕವಾಗಿ ವೈದ್ಯರೇ ಇದ್ದಾರೆ.
ಹಾ, ಕೇಳ್ತಾ ಇದೆ.
ಏನ್ ಪ್ರತಿಕ್ರಿಯೆ ಕೊಡ್ತೀರಿ?
ನೋಡಿ, ಅದು ನಿನ್ನೆ ಆಯ್ತು. ಇದು ಅಫಿಷಿಯಲ್ ಸ್ಟೇಟ್ಮೆಂಟ್ ಎಲ್ಲ. ಹದಿಮೂರು ಜನ ಸತ್ತಿದ್ದಾರೆ. ಅವ್ರು ಹದಿಮೂರು ಜನನೂ ಸಾಮಾನ್ಯರು, ಅವ್ರಿಗೆ ರಾಜಕೀಯಕ್ಕೆ ಯಾವುದಕ್ಕೆ ಸಂಬಂಧ ಇಲ್ಲ. ವೆರಿ ಇನ್ನೋಸೆಂಟ್, ಅವ್ರಿಗೆ ಸಾಹಿತಿ ಒಂದು ಗೊತ್ತಿಲ್ದೇನೆ ಸತ್ತಿದ್ದಾರೆ. ಇಂಥ ಬಾಂಬ್ ಸ್ಫೋಟಕ ಭಯೋತ್ಪಾದನೆ ಯಾರು ಮಾಡಿದ್ರೇನೋ ತಪ್ಪೆ, ಆದ್ರೆ ತನಿಖೆ ಆಗ್ಬೇಕು. ಈಗ ಪ್ರಿಡಿಕ್ಟಿವ್ ಪೊಲೀಸಿಂಗ್ ಅಲ್ಗೋರಿದಮ್ ಅಂತಾರೆ. ಒಂದು ಘಟನೆ ಆದ ತಕ್ಷಣ ಇಂಥದವ್ರು ಮಾಡಿದ್ದಾರೆ, ಇಂಥ ಧರ್ಮದವ್ರು ಮಾಡಿದ್ದಾರೆ, ಇಂಥ ಹೆಸರಿನವ್ರು ಮಾಡಿದ್ದಾರೆ ಅನ್ನೋದು ಇದು ಭಾರಿ ಗೊಂದಲ ಆಗುತ್ತೆ. ನೀವು ತನಿಖೆ ಮಾಡ್ಬೇಕು. ತನಿಖೆ ಆದ್ಮೇಲೆ ಏನಾಗುತ್ತೆ ಅಂದು ಅದ್ರ ಬಗ್ಗೆ ಕಾಯ್ದಿದ್ದು ನೋಡ್ಬೇಕು. ಈಗ ಸುಮಾರು ಮಾಧ್ಯಮದಲ್ಲಿ ಒಂದು ಕಮ್ಯುನಿಟಿನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಕೆಲವು ಮನುಷ್ಯರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಹೆಂಗ್ ಗೊತ್ತಾಯ್ತು ಇವ್ರಿಗೆ? ನೋಡಿ, ಈಗ ಟೂ ತೌಸಂಡ್ ಸೆವೆನ್ ಏಟ್ ಅಲ್ಲಿ Samjhauta Express, Mecca Medina bomb blast, Ajmer bomb blast, Malegaon bomb blast, ನೂರಾರು ಜನ ಸತ್ತರು. ಸತ್ತ ಮೇಲೆ ಎಂಟ್ನೂರು ಜನ ಮುಸಲ್ಮಾನರನ್ನ ಬಂಧಿಸಿದ್ರು. ಅವ್ರನ್ನ ಅವ್ರ ಹತ್ರ ಬಾಂಬ್ಸು, ಅಮೋನಿಯಂ ನೈಟ್ರೈಟು, ಈ ಡೆಟನೇಟರ್ಸು, ದುಡ್ಡು, ಕಾರು, ವೆಹಿಕಲು, ನಾರ್ಕೋ ಅನಾಲಿಸಿಸ್ ಎಲ್ಲ ಮಾಡಿದ್ರು. ಅವ್ರನ್ನ ಟಾರ್ಗೆಟ್ ಮಾಡಿ ಚಾರ್ಜ್ ಶೀಟ್ ಕೂಡ ಹಾಕಿದ್ರು. ಅದ್ರಲ್ಲಿ ಯಾರು ತನಿಖೆ ಮಾಡಿದ್ದಾರೆ? ಪೊಲೀಸ್ ಆಫೀಸರ್ಸು. ಅವ್ರಿಗೆಲ್ಲ ಅವಾರ್ಡ್ ಸಿಕ್ತು, ಪ್ರೆಸಿಡೆಂಟ್ ಅವಾರ್ಡ್ ಸಿಕ್ತು, ಎಲ್ಲ ಅವಾರ್ಡು ಸಿಕ್ತು. ಎರಡು ವರ್ಷ ಆದ್ಮೇಲೆ ಗೊತ್ತಾಯ್ತು, ಇದು ಗ್ರೀನ್ ಟೆರರಿಸಂ ಅಲ್ಲ, ರೆಡ್ ಟೆರರಿಸಂ ಅಲ್ಲ, ಇದು ಸಾಫ್ರನ್ ಟೆರರಿಸಂ ಅಂದು ಕಲ್ಕರೆ ಕಂಡಿಡಿದ್ರು. ಇದನ್ನ ಮಾಡಿದ್ದು ಕುಮಾರಿ ಪ್ರಗ್ಯಾ, ಯಾರು ಯಾರು ಕರ್ನಲ್ ಪುರೋಹಿತ್ ಮತ್ತು ಅಸೀಮಾನಂದ. ಅಸೀಮಾನಂದ ಹೇಳಿದ್ರು, ನಾನು ಈ ಘಟನೆಗೆ ಮೊದಲು ಇಂಥದವ್ರನ್ನ ನಾನು ಭೇಟಿಯಾದೆ, ಮಾತಾಡ್ದೆ ಅಂದೆಲ್ಲ ಕೂಡ ಹೇಳಿದ್ರು. ಅವ್ರು ಯಾರು ಒಂದು ಊಗೆ ಪೋಗೆ ಅಲ್ಲ, ರೆಕಾರ್ಡೆಡ್ ಸ್ಟೇಟ್ಮೆಂಟ್. ಅವ್ರನ್ನ ತಪ್ಪೊಪ್ಪಿಗೆನಲ್ಲಿ ಹೆಸರುಗಳು ಈಗ ಹೋಮ್ ಮಿನಿಸ್ಟರ್ ಇರೋವ್ರ ಹೆಸರು ಕೂಡ ಹೇಳಿದ್ರು. ಆದ್ರಿಂದ ಎರಡು ವರ್ಷ ಆದ್ಮೇಲೆ ಅವ್ರು ತಪ್ಪು ಮಾಡಿಲ್ಲ ಅಂದು. ಈಗ ತನಿಖೆ ಆಗ್ಲಿ, ಎಕ್ಸ್ಪರ್ಟ್ ಒಪಿನಿಯನ್ ಬರ್ಲಿ. ಅಮೋನಿಯಂ ನೈಟ್ರೈಟ್ ಅಂತಾರೆ, ಹೆಂಗ್ ಗೊತ್ತು ಇವ್ರಿಗೆ? ಇಂಥ ಬ್ಲಾಸ್ಟ್ ಆದ್ರೆ ಅದು ಆರ್ ಡಿ ಎಕ್ಸ್ ಇರ್ಬೇಕು, ಅದು ಪಿ ಇ ಟಿ ಎನ್ ಇರ್ಬೇಕು, ಅದಕ್ಕೆ ಎಕ್ಸ್ಪರ್ಟ್ ಒಪಿನಿಯನ್ ಬರ್ಬೇಕು. ನಮ್ಮ ದೇಶದಲ್ಲಿ ಇಂಟೆಲಿಜೆನ್ಸಿ ಏಜೆನ್ಸಿ ಇದೆ, ಸಿ ಬಿ ಐ ಇದೆ, ಎನ್ ಐ ಎ ಇದೆ, ಎಫ್ ಎಸ್ ಎಲ್ ಇದೆ, ಎಲ್ಲ ತನಿಖೆ ಮಾಡಿ ಬರ್ಬೇಕು. ತನಿಖೆ ಬರೋಕ್ ಮೊದ್ಲೇ ಅದು ಸಿಕ್ತು, ಡಾಕ್ಟರ್ ಇನ್ವಾಲ್ವ್ ಆದ್ರು, ಉಮರ್ ಇದ್ದ ಅಂದು ಈ ಹೆಸರಲ್ಲಿ ಹೇಳೋದು ಕೋವಿಡ್ ಸಂದರ್ಭದಲ್ಲಿ ಲವ್ ಜಿಹಾದು, ಕೋವಿಡ್ ಜಿಹಾದ್ ಅಂತ ಹೇಳ್ದಂಗೆ ಇದೆ. ಆದ್ರಿಂದ ತನಿಖೆನೇ ಆಗಿಲ್ಲ, ನಿನ್ನೆ ಆಯ್ತು. ಹೆಸರುಗಳು ಹೆಂಗ್ ಹೇಳ್ತಾರೆ ಇದು? ಇದು ಏನ್ ಪ್ರೆಡಿ ಇದು ಇದೇ ಫ್ಯಾಸಿಸಮ್ ಅಲ್ಲಿ ಫ್ಯಾಸಿಸಮ್ ಅಲ್ಲಿ ತನಿಖೆನೇ ಮಾಡಲ್ಲ.
ಓಕೆ ಬಾಲನ್ ಅವರೇ, ಹಾ
ಒಂದು ಘಟನೆ ನಡೆದ ತಕ್ಷಣ ವಿಕ್ಟಿಮ್ ಅನ್ನ ಹೇಳ್ತಾರೆ, ಆ- ಆರೋಪಿಗಳನ್ನ ಹೇಳ್ತಾರೆ, ಕಮ್ಯುನಿಟಿನ ಹೇಳ್ತಾರೆ.
ಓಕೆ
ಇದು ಸರಿಯಲ್ಲ, ಇದು ಪ್ರಜಾಪ್ರಭುತ್ವ ಅಲ್ಲ. ಕಾನೂನು ಆಡಳಿತ ಅಂದ್ರೆ ತನಿಖೆ ಆಗ್ಬೇಕು, ಅಫಿಷಿಯಲ್ ರಿಪೋರ್ಟ್ ಬರ್ಬೇಕಂತ ಹೇಳ್ತೀನಿ.
ಓಕೆ ನಾನ್ ಬಾಲನ್ ಅವರೇ, ಈಗ ಯು ಎ ಪಿ ಎ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ, ಒಂದಲ್ಲೊಂದು ಕನ್ಫರ್ಮೇಶನ್ ಸಿಗತ್ತೆ. ಅದರ ನಂತರದಲ್ಲಿ ಈಗ ಆ ಬ್ಲಾಸ್ಟ್ ಆಗಿರುವ ಕಾರು ಯಾರಿಗೆ ಸೇರಿದೆ ಮತ್ತು ಬ್ಲಾಸ್ಟ್ ಆದ ಸಂದರ್ಭದಲ್ಲಿ ಆ ಕಾರಿನೊಳಗಿರುವ ವ್ಯಕ್ತಿ, ಇದೆರಡರ ಬಗ್ಗೆ ಮಾಹಿತಿಗಳು ಸಿಕ್ಕಿದೆ. ಅದನ್ನ ಆಧರಿಸಿ ಆ ಆತ್ಮಾಹುತಿ ಬಾಂಬ್ ಅಂತ ಹೇಳ್ತಾ ಇದ್ದಾರೆ ಡಾಕ್ಟರ್ ನದೀಮ್ ಅನ್ನೋ ವ್ಯಕ್ತಿ ಅದರಲ್ಲಿ ಇದ್ದ ಅಂತ. ಈಗ ತನಿಖೆ ಕೂಡ ನಡೀತಿದೆ. ಅಂದ್ರೆ ಈ ತರದ ಹಿಂಟ್ಗಳಿಗೆ ಯಾವುದೇ ತನಿಖೆ ನಡೀಲಿ, ಅದು ಈ ತನಿಖೆ ಅಂತಲ್ಲ, ಅದು ಬೇರೆ ಯಾವುದೇ ತನಿಖೆ ನಡೆದ್ರು ಒಂದ್ ಸೋರ್ಸ್ ಅನ್ನೋದು ಇರುತ್ತಲ್ಲ, ಆ ಸೋರ್ಸಿನ ಆಧಾರದಲ್ಲಿನೇ ಎಲ್ಲವೂ ಚರ್ಚೆ ಆಗತ್ತಲ್ಲ.
ನೋಡಿ, ನಾನು ಈ ಕೇಸ್ಗಳೆಲ್ಲ ಓದಿದ್ದೀನಿ, ನೋಡಿದ್ದೀನಿ ನೋಡಿದ್ದೀನಿ ಇದು ಇಂಥದವ್ರ ಹತ್ರ ಬಂತು, ಅದ್ರಲ್ಲಿ ಕಾರಲ್ಲಿ ಇದ್ದವರು ಇಂಥದವರು. It is too premature. ಇದು ಪೂರ್ತಿ ಎಫ್ ಎಸ್ ಎಲ್ ತನಿಖೆ ಆಗ್ಬೇಕು. ಪ್ರಿಮೆಚ್ಯೂರ್ ಆಗಿ ಇದು ಹಿಂಗಿತ್ತು, ಇಂಥದವ್ರು ಇದ್ರಲ್ಲಿ ಡಾಕ್ಟರ್ ಇದ್ದಾರೆ ಅಂದ್ರೆ ಅದನ್ನ ಹೆಸರೇ ಪ್ರಿಡಿಕ್ಟಿಂಗ್ ಪೊಲೀಸಿಂಗ್ ಅಲ್ಗೋರಿದಮ್ ಅಂದು ಬಣ್ಣ ಹಚ್ಚೋದು ಸರಿಯಲ್ಲ. ಅದು ಪೂರ್ತಿ ತನಿಖೆ ಮಾಡಿ ತನಿಖೆಯಲ್ಲಿ ಏನು ಕಂಡು ಬರುತ್ತೆ ಅಂತ ನೋಡ್ಬೇಕು. ನಾನು ಹೇಳಿದ ಮೆಕ್ಕಾಬದಿನ ಹೈದರಾಬಾದ್ ಅಲ್ಲಿ ಇನ್ನೂರು ಜನ ಬಂಧಿಸಿದ್ರು. ಬಂಧಿಸಿ ಅವ್ರ ಮೇಲೆ ಚಾರ್ಜ್ ಶೀಟ್ ಹಾಕಿದ್ರು. ಆಮೇಲೆ ಗೊತ್ತಾಯ್ತು ಅವ್ರು ಮಾಡಿಲ್ಲ ಅಂದು. ಈಗ ತಪ್ಪು ಯಾರೇ ಮಾಡ್ಲಿ, ಅವ್ರಿಗೆ ಶಿಕ್ಷೆ ಆಗ್ಲಿ, ಗಲ್ಲಿ ಶಿಕ್ಷೆ ಆಗ್ಲಿ, ಆಕ್ಷನ್. ಕಾನೂನು ಕಾನೂನನ್ನು ಬಿಟ್ಟು ಬೇರೆ ಮಾತಾಡೋದು, ಒಂದು ಧರ್ಮಕ್ಕೆ ಸೇರಿರೋರು ದ್ವೇಷ ಭಾಷಣ ಇದೆಲ್ಲ ಮಾಡೋದು ಸರಿಯಲ್ಲ. ನಾನು ನೋಡಿ, ನಮ್ಮ ದೇಶದಲ್ಲಿ ಟೆರರಿಸ್ಟ್ ಈವೆಂಟ್ಗಳು ನಡೀತಾನೆ ಇದೆ. ಮ್ಯಾರಿಲ್ಯಾಂಡ್ ಚ ಅಮೆರಿಕಾ ಮ್ಯಾರಿಲ್ಯಾಂಡ್ ಯೂನಿವರ್ಸಿಟಿನಲ್ಲಿ ಒಂದು ಡೇಟಾ ಕೊಟ್ರು. ಆ ಡೇಟಾ ಪ್ರಕಾರ ಎರಡು ಒಂದು ಇಪ್ಪತ್ತು ವರ್ಷದಲ್ಲಿ ಐದ್ ಸಾವಿರದ ಐವತ್ತೆರಡು ಈವೆಂಟ್, ಸ್ಫೋಟಕ ಈವೆಂಟ್ ನಡೀತು ಭಾರತದಲ್ಲಿ. ಅದರಲ್ಲಿ ನಲವತ್ತು ಎರಡು ಪರ್ಸೆಂಟು ಮಾವೋಯಿಸ್ಟು, ನಕ್ಸಲೈಟು ಈವೆಂಟ್ಸ್ ಅಂದು ಕೊಟ್ಟರು. ಇಪ್ಪತ್ತೆರಡು ಪರ್ಸೆಂಟು ಸೆಸೆಷನಿಸ್ಟ್ ಆರ್ಗನೈಸೇಷನ್ಸ್ ಅಂದು ಕೊಟ್ಟರು. ಆಮೇಲೆ ಮೂವತ್ತೈದು ಪರ್ಸೆಂಟು ಮಿಸಲೇನಿಯಸ್ ಆರ್ಗನೈಸೇಷನ್ ಅಂದು ಕೊಟ್ಟರು. ಒಂದು ಪರ್ಸೆಂಟ್ ಇದೆಲ್ಲ ಸೇರಿದ್ರೆ ತೊಂಬತ್ತೊಂಬತ್ತು ಪರ್ಸೆಂಟು. ಈ ಐದ್ ಸಾವಿರದ ಐವತ್ತೆರಡು ಇನ್ಸಿಡೆಂಟ್ ಅಲ್ಲಿ ಒಂದು ಪರ್ಸೆಂಟ್ ಮಾತ್ರ ಮುಸಲ್ಮಾನರಂದು ಡೇಟಾ ಅದು. ಇದು ಬಿಟ್ರೆ ಗ್ರೀನ್ ಟೆರರಿಸಂ ಇದೆ, ರೆಡ್ ಟೆರರಿಸಂ ಇದೆ, ಸಾಫ್ರೋನ್ ಟೆರರಿಸಂ ಕೂಡ ಇದೆ. ಎನಿ ಟೆರರಿಸ್ಟ್ ಈವೆಂಟು ಅದರ ಜೊತೆಗೆ ಒಂದು ಸಿದ್ಧಾಂತ ಇದೆ, ಹೇಟ್ ಪಾಲಿಟಿಕ್ಸ್. ನಮ್ಮ ಭಾರತದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡಕ್ಕೆ ಮೊದಲು ಇಂಥ ಎಕ್ಸ್ಪ್ಲೋಸಿವ್ ಐಟಮ್ಸ್ ಬ್ಲಾಸ್ಟ್ ನಡೆದಿಲ್ಲ. ಆರ್ ಡಿ ಎಕ್ಸ್ ಈ ದೇಶದಲ್ಲಿ ಬಂದೇ ಇಲ್ಲ. ಸಣ್ಣ ಪುಟ್ಟ ವಿಷಯಗಳು ನಡೀತಿತ್ತು. ಯಾವಾಗ ಬಾಬ್ರಿ ಮಸ್ಜಿದ್ ಅನ್ನು ಒಡೆದಾಕಿದ್ರು ಟೆರರಿಸ್ಟ್ ಈವೆಂಟ್ಗಳು ಜಾಸ್ತಿ ಆಗೋದು ಶುರುವಾಯ್ತು. ಎರಡ್ ಸಾವಿರದ ಎರಡನೇ ಇಸವಿಯಲ್ಲಿ ಗುಜರಾತ್ ಅಲ್ಲಿ ಅಹಮದಾಬಾದ್.
ಆದ್ಮೇಲೆ ಇದಾಗಿತ್ತು ಇವತ್ತಿನ ವಿಶೇಷ ಚರ್ಚಾ ಕಾರ್ಯಕ್ರಮ. ಈ ತರದ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕು ಅಂತಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.